ನಮಸ್ತೆ ಹೃದಯಗಳೇ, ನಾನೇ Ravikumar T Kannadiga T G R C in Kannada ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮುಂದೆ ಟಾಟಾ ಕರ್ವ್ ಕಾರ್ ಇದೆ. ಸೊ ಈ ಕಾರು ಸೊ ತಗೊಂಬೋದಾ ಎಲ್ಲ ಇದ್ರ ಬಗ್ಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಐಕಾನ್ ಇಟ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಗಾಡಿ ಮಾತ್ರ ಸೂಪರ್ ಆಗಿದೆ. ಔಟ್ಲುಕ್ ನೋಡಿದ್ರೆ ಸಕ್ಕದಾಗಿದೆ. ಸೊ ಬೂಟ್ ಸ್ಪೇಸ್ ಅಂತೂ ಸಕ್ಕದಾಗಿ ಕೊಟ್ಟಿದ್ದಾನೆ, ಬಟ್ ನಾನು ತೋರಿಸಲ್ಲ, ಏನಕ್ಕೆ ಗೊತ್ತಾ? ಸೊ ಈ ಗಾಡಿ ನನಗೆ ಲೈಕ್ ಆಗಿಲ್ಲ. ಸೊ ಏಕೆ ಅಂತ ಹೇಳ್ತೀನಿ ಬನ್ನಿ. ಸೊ ಔಟ್ಲುಕ್ ಮಾತ್ರ ಸೂಪರ್ ಆಗಿದೆ. ಸೊ ಬ್ರೆಜರ್ ಯಪ್ಪ ಇವೆಲ್ಲ ನೋಡ್ತಾ ಇದ್ರೆ ನಿಜವಲ್ಲೂ ಬ್ರ್ಯಾಂಡೆಡ್ ಓಲೋ ಗಾಡಿ ಕೊಟ್ಟಿದ್ದ ಕೊಟ್ಟಿದ್ದಾರೆ, ಸಕ್ಕದಾಗಿ ಕಾಣುತ್ತೆ ಗಾಡಿ ಮಾತ್ರ ಔಟ್ಲುಕ್ಕು. ಸೊ ರೋಡಲ್ಲಿ ಹೋಗ್ತಾ ಇದ್ರೆ ಇದಕ್ಕೆ ಬೀಟ್ ಮಾಡೋಂಥ ಗಾಡಿ ಈ ರೈಟಲ್ಲಿ ಸಿಗಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ಫ್ರಂಟ್ ಲುಕ್ಕು ನೋಡಿ, ಗ್ರಿಲ್ ವರ್ಕ್ ಎಲ್ಲ ಸಕ್ಕತ್ತಾಗಿ ಕೊಟ್ಟಿದೆ ನಿಜವಲ್ಲೂ. ಔಟ್ಲುಕ್ ಅಂತೂ ಬೊಂಬಾಟು. ಸೊ ಇಂಟೀರಿಯರ್ ಸ್ವಲ್ಪ ಇದಿದೆ, ನನಗಂತೂ ಓಕೆ ಆಗಿಲ್ಲ ಇಂಟೀರಿಯಲ್ಲು. ಸೊ ಔಟ್ಲುಕ್ ಮಾತ್ರ ಈ ಥರ ಯಾವುದಕ್ಕೂ ಕೊಟ್ಟಿಲ್ಲ. ಸೊ ನೆಕ್ಸಾನಲ್ಲೂ ಕೂಡ ಈ ಥರ ಇಲ್ಲ, ಅವ್ರು ಯಾವುದ್ರಲ್ಲ ಬಿಡಿ. ಸೊ ಇಂಟೀರಿಯರ್ ನೋಡೋಣ ಬನ್ನಿ. ಸೊ ಹ್ಯಾಂಡಲ್ ನೋಡಿ ಯಾವ ಥರ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಇದೆಲ್ಲ ಔಟ್ಲುಕ್ ಸೂಪರು. ಇಂಟೀರಿಯಲ್ಲು ಫ್ರಂಟ್ ಇದೆಯಲ್ಲ, ಸೊ ಇದನ್ನು ನಮ್ಮ ಯೂಟ್ಯೂಬಲ್ಲಿ ಏನಾದ್ರು ಬೇರೆಯನ್ನ ಕಾಪಿ ಮಾಡಿದ್ರೆ ಕಾಪಿ ರೇಟ್ ಕೊಡ್ತಾರಲ್ಲ, ಅದೇ ಥರ. ಸೊ ಇದರಲ್ಲಿ ಹ್ಯಾರಿಯರ್ ಸ್ಟೇರಿಂಗ್ ಹಾಕವ್ರೆ. ಸೊ ಇಂಟೀರಿಯಲ್ಲು ಇದ್ರದ್ದೇ ಆದ ಗುಣ ಇಲ್ಲ, ಸನ್ರೂಫು ಸೂಪರ್ ಆಗಿದೆ. ಸೊ ಪರವಾಗಿಲ್ಲ, ಎಲ್ಲ ಓಕೆ. ಬಟ್ ಒಂದು ಏನಪ್ಪ ಅಂದ್ರೆ ಇದ್ರೊಳಗೆ ನೀವು ಸೊ ನೆಕ್ಸಾನು ಅಪ್ಡೇಟ್ ವರ್ಷನ್ ಆಗೋಗಿದೆ. ಸೊ ಇದರಲ್ಲಿ ಅದರಲ್ಲಿ ಇರೋದೆಲ್ಲ ಇದಕ್ಕೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಇದಕ್ಕೆ ಆದ ಗುಣ ಬರಬೇಕು ಅಂದ್ರೆ ನಿಜವಾಗ್ಲೂ ಒನ್ ಇಯರ್ ಆಗ್ಬೋದು ನನ್ನ ಅನಿಸಿಕೆ. ಅಪ್ಡೇಟ್ ತುಂಬ ಇದೆ. ಸೊ ಯಾವ್ದಾದ್ರು ಒಂದು ಕಾರ್ ತೊಗೊಂಡ್ರೆ ಅದನ್ನು ಬೇಸಿಕಲ್ಲಿ ಮಾಡಿರ್ತಾರೆ. ಸೊ ರೋಡ್ಗಿಳಿದ ಮೇಲೆ ಏನೇನು ಫಾಲ್ಟ್ಗಳು ಬರ್ತವೆ, ಇನ್ನು ಏನೇನು ಅಪ್ಡೇಟ್ ಮಾಡ್ಬೋದು ನಿಜವಾಗ್ಲೂ ಮಾಡ್ತಾರೆ. ಸೇಮ್ ಎಲ್ಲ ಆಪ್ಷನ್ ನೆಕ್ಸಾನಲ್ಲಿ ಏನಿದೆ ಎಲ್ಲನೂ ಇದೆ. ಸೊ ಇದರಲ್ಲಿ ಏನೋ ಅಡಾಸ್ ಹಾಕಿದ್ದಾರೆ, ಬಟ್ ಅಡಾಸ್ ಎಲ್ಲ ನಮ್ಮ ಇದರಲ್ಲಿ ವರ್ಕ್ ಆಗುತ್ತಾ ಇಂಡಿಯಾದಲ್ಲಿ? ಸೊ ಅಡಾಸ್ ಹಾಕೊಂಡು ಗಾಡಿ ಓಡಿಸ್ತಾ ಇದ್ರೆ ನೀವು ಯಾವ್ದಾದ್ರು ಫ್ರಂಟಲ್ಲಿ ಗಾಡಿ ಮುಂದೆ ಹೋಗ್ತಾ ಇರುತ್ತೆ, ನೀವು ಆಟೋಮೆಟಿಕ್ ಏನೋ ಬ್ರೇಕ್ ಹೊಡಿ, ಹಿಂದೆಗಡೆ ಅವ್ರಿಗೆ ಹೆಂಗೆ ಬ್ರೇಕ್ ಹೊಡಿಯುತ್ತೆ? ಹಿಂದೆಗಡೆನೂ ಆಟೋಮೆಟಿಕ್ ಕಾರ್ ಇರುತ್ತಾ? ಯೋಚನೆ ಮಾಡಿ. ಅಡಾಸ್ಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗಬೇಡಿ. ಸೊ ಇದೆಲ್ಲ ಮಿಡ್ಲ್ ವರ್ಷನ್ ತಗೊಳ್ಳಿ, ಟಾಪ್ ಎಂಡ್ ಗಾಡೀಲಿ ಆ ಆಪ್ಷನ್ ಇಲ್ದಂಗೆ ತಗೊಳ್ಳಿ, ನಿಜವಾಗ್ಲೂ ಬೆಸ್ಟು. ಸೊ ಸುಮ್ಮನೆ ದುಡ್ಡು ಇರೋರು ಹಾಕ್ಲಿ, ತೊಂದರೆ ಇಲ್ಲ. ಮಿಡ್ಲು ಕ್ಲಾಸವರೆಲ್ಲ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋದು ತುಂಬ ಬೇಜಾರಾಗ್ತದೆ. ಸೊ ನಿಮಗೆ ನೆಕ್ಸಾನ್ ಬೆಸ್ಟು, ನೆಕ್ಸಾನ್ ಇದು ಕಂಪೇರ್ ಮಾಡ್ಕೊಂಡ್ರೆ ನೆಕ್ಸಾನ್ ಬೆಸ್ಟು. ಸೊ ಇದು ಗಾಡಿ ಬೆಸ್ಟೇನೆ ಗುರು, ಇದರಲ್ಲಿ ಏನು ಫಾಲ್ಟ್ ಇಲ್ಲ, ಸೂಪರಾಗಿದೆ ಗಾಡಿ, ಇದ್ರ ತಕ್ಕನಾಗ ಅದಿದೆ. ಬಟ್ ಒಂದೇನಪ್ಪ ಅಂದರೆ ಇದರಲ್ಲಿ ಅಪ್ಡೇಟ್ ಆಗೋದು ಇನ್ನೂ ತುಂಬ ಇರುತ್ತೆ ಸ್ಟಾರ್ಟಿಂಗಲ್ಲಿ ಬಿಟ್ಟಾಗ. ಸೊ ನಾನು ಎಲ್ಲ ಗಾಡಿಗಳು ನೋಡಿದ್ದೀನಿ, ತುಂಬ ಅಪ್ಡೇಟ್ ತುಂಬ ಇರುತ್ತೆ. So front okay, front sitting ಎಲ್ಲ ಚೆನ್ನಾಗಿದೆ ಬಿಡಿ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಸೊ ನಿಮಗೆಲ್ಲ ಗೊತ್ತಿದೆ, ಟಾಪ್ ಎಂಡು ಅಂದರೆ ಎಲ್ಲ ಸಿಕ್ಬಿಡುತ್ತೆ. ನೀವೆಲ್ಲ ರಿವ್ಯೂ ನೋಡಿದ್ರೆ ಎಲ್ಲ, ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ಸೊ ಅದ್ರ ಜೊತೆಗೆ ಬ್ಯಾಕಲ್ಲಿ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಇದೆ ಗೊತ್ತಾ? ಸೊ ಕುಂತ್ಕೊಂಡ್ರೆ ಆರಡಿ ಮಂಚ ಆರಡಿ ಮನುಷ್ಯ ಏನಾದ್ರು ಕುಂತ್ಕೊಂಡ್ರೆ ಕಾಲಿನ ತವೇನು ಸಮಸ್ಯೆ ಇಲ್ಲ, ತಲೆ ಮೇಲೆ ಸೊ ನಿಜವಾಗ್ಲೂ ಆರಡಿ ಮನುಷ್ಯ ಕುತ್ಕೊಂಡ್ರು ಟಾಪ್ ತಡೆಯುತ್ತೆ. ಅಲ್ಲಿ ಒಂದು ಅರ್ಧ ಅಡಿ ಗ್ಯಾಪ್ ಕೊಟ್ಟಿದ್ದಾರೆ, ಆ ಗ್ಯಾಪಲ್ಲಿ ಮಾತ್ರ ಒಂಥರ ಕರು ಮಾಡಿ ಬಿಟ್ಟಿದ್ದಾನೆ ಗಾಡಿ. ಸೊ ಅಷ್ಟೊಂದು ಇಂಟೀರಿಯಲ್ಲು ಕಂಫರ್ಟಬಲ್ ಇಲ್ಲ. ಸೊ ಔಟ್ಲುಕ್ ಎಲ್ಲ ನಿಜವೂ ಇದು ನೋಡ್ತಾ ಇದ್ರೆ ನಿಜವಾಗ್ಲೂ ನಂಗೆ ಗಾಡಿ ಚೇಂಜ್ ಮಾಡಬೇಕು ಅನ್ನಿಸ್ತಿದೆ. ಬಟ್ ಇದರಲ್ಲಿ ಕೆಲವು ಸಮಸ್ಯೆಗಳಿದೆ, ಅದಕ್ಕೋಸ್ಕರ ನನಗೀಗ ಸದ್ಯಕ್ಕೆ ಬೇಡ. ಸೊ ನೋಡಿ, ನೀವು ಯಾರು ಪ್ಲ್ಯಾನ್ ಮಾಡ್ತಾಯಿದ್ರೆ ಸದ್ಯಕ್ಕೆ ಬಿಟ್ಟು ಆಮೇಲೆ ಪ್ಲ್ಯಾನ್ ಮಾಡಿದ್ರೆ ಓಕೆ. ಸೊ ಕರು ಗಾಡಿನ ಚೆನ್ನಾಗಿ ಇನ್ನೂ ಅಪ್ಡೇಟ್ ಮಾಡ್ತಾನೆ. ಸೊ ಟಾಟಾದವರು ಮಾಡಲ್ಲ ಅನ್ನಂಗೆ ಏನಿಲ್ಲ, ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಸೊ ಇಂಜಿನ್ ಬಗ್ಗೆ ನಾವು ಹೇಳೋದು ಬಂದರೆ ಇದು ಡೀಸೆಲ್ ವರ್ಷನ್ನು. ತಲೆ ಕೆಡಿಸ್ಕೊಂಬಿಡಿ ಗುರು, ಡೀಸೆಲ್ ವರ್ಷನ್ ಬೇಕಾ ಪೆಟ್ರೋಲ್ ವರ್ಷನ್ ಬೇಕಾ ಅವೆಲ್ಲ ನೀವು ನೋಡಿದ್ರೆ ಇನ್ನು ಮಿಕ್ಕಿದ್ದು ನಿಮ್ಗೇನು ಅಡಿಷನಲ್ ಏನೂ ಸಿಗಲ್ಲ. ಚೆನ್ನಾಗಿದೆ ಇಂಜಿನ್ನು, ಓಕೆ, ಎಲ್ಲ ಪಕ್ಕಾ ಕೊಟ್ಟಿದ್ದಾರೆ, ಏನು ಮಾತಾಡೋಂಗಿಲ್ಲ. ಈಗ ಇಂಜಿನ್ ಸೌಂಡು ಅದು ಇದೆಲ್ಲ ಹೇಳ್ತಾರೆ, ಎಲ್ಲ ಚೇಂಜ್ ಆಗಿದೆ ಟಾಟಾ ಕಾರಲ್ಲಿ. ಏನು ಈ ಹಿಂದೆ ಇಂಡಿಕಾ ಅವಕ್ಕೆಲ್ಲ ಕಂಪೇರ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕೆಂದರೆ ಅದಕ್ಕೆ ಅವಮಾನ. ಈಗ ಟಾಟಾ ಕಾರ್ ಅಷ್ಟು ಸೂಪರಾಗಿ ಮಾಡ್ತಿದ್ದಾರೆ. ಸೊ ಓಕೆ, ಏನು ತೊಂದರೆ ಇಲ್ಲ, ಸೂಪರಾಗಿದೆ ಕಾರ್. ಔಟ್ಲುಕ್ ಮಾತ್ರ ಚೆಂದೆ, ಅದು ಒಂದಕ್ಕೋಸ್ಕರನೇ ಕಾರ್ ತಗೊಬೇಕು. ಸದ್ಯಕ್ಕೆ ವೆಯ್ಟ್ ಮಾಡೋದ್ರಿಂದ ಬೆಸ್ಟ್ ನೀವು. ಸೊ ನೀವು ಮುಂದಿನ ಒಂದು ವರ್ಷದಲ್ಲಿ ಏನಾದ್ರು ಅದನ್ನು ಪ್ಲ್ಯಾನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನೆಕ್ಸಾನ್ ಹೋಗ್ತಿದೆ, ಫುಲ್ ಅಪ್ಡೇಟ್ ಆಗಿದೆ, ಬುಲೆಟ್ ಗಾಡಿ. ಸೊ ನೆಕ್ಸಾನ್ ಸೂಪರ್ ಆಗಿದೆ, ನೆಕ್ಸಾನ್ ನೋಡಿ. ಸೊ ಅದ್ರ ಜೊತೆಗೆ ಕರುನು ತಗೊಳೋದಾದ್ರೆ ಸ್ವಲ್ಪ ವೆಯ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. So thank you for watching. ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you.